ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಅಭಿಮಾನಿ ಬಳಗವನ್ನು ಹೊಂದಿದ್ದಂತಹ ದರ್ಶನ್ ಜೈಲಿನ ಪಾಲಾಗಿದ್ದಾರೆ. ಅಂದರೆ ಪೊಲೀಸರು ಅವರನ್ನ ಎಳೆದುಕೊಂಡು ಹೋಗಿದ್ದಾರೆ. ಹೊಂದಿದ್ದು ಅಕ್ರಮ ಸಂಬಂಧ ಅನ್ನೋ ಮಾತು. ಆದರೆ ಆತನ ಹೆಂಡತಿ ಕೂಡ ಹೇಳ್ತಾ ಇದ್ರು, ಸೋಷಿಯಲ್ ಮೀಡಿಯಾದಲ್ಲೂ ಜನ ಕೂಡ ಹಾಗೆ ಹೇಳ್ತಿದ್ರು, ಮನೆಯಲ್ಲಿ ಹೆಂಡತಿ ಇದ್ರು ಈತನಿಗೆ ಇನ್ನೊಬ್ಬಳೊಂದಿಗೆ ಅಕ್ರಮ ಸಂಬಂಧ ಅನ್ನೋ ಮಾತು, ಹೆಂಡತಿ ಮಗ ಇದ್ರು ಮಗ ಬೆಳೆದು ನಿಂತಿದ್ರು ಆತನಿಗೆ ಅಕ್ರಮ ಸಂಬಂಧ ಬೇಕಾ ಅನ್ನೋ ಮಾತು. ಚಿತ್ರರಂಗದಲ್ಲಿ ಇವರ ಅಭಿಮಾನಿಗಳು ಇವರನ್ನ ಕೋಟ್ಯಾಂತರ ಜನ ಇವರನ್ನ ಫಾಲೋ ಮಾಡ್ತಾ ಇದ್ರು, ದೇವರ ತರ ನೋಡ್ತಾ ಇದ್ರು. ಇವರನ್ನ ಫಾಲೋ ಮಾಡೋ ಜನರು ಕೂಡ ಇವರ ತರ ಹೆಂಡತಿ ಮಕ್ಕಳು ಇದ್ರು ಅಕ್ರಮ ಸಂಬಂಧ ಹೊಂದಿದ್ರೆ ಏನಾಗಬಹುದು ಅನ್ನೋ ಮಾತು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಮೂರು ವರ್ಷದಿಂದ ಹರಿದಾಡುತ್ತಲೇ ಇತ್ತು. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ, ಅದು ಕೂಡ ನಿಜ ಅನ್ನೋ ಹಾಗೆ ದರ್ಶನ್ ಇನ್ನೊಬ್ಬಳ ಜೊತೆ ಇರುವಂತಹ, ಹಾರ ಹಾಕಿಸಿಕೊಂಡಿರುವಂತಹ, ಫೋಟೋವನ್ನು ತೆಗೆಸಿಕೊಂಡಿರುವಂತಹ, ಬರ್ಡೇಯನ್ನು ಆಚರಿಸುವಂತಹ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಲೇ ಇದ್ವು. ವೀಕ್ಷಕರೇ, ಯಾವುದೇ ನ್ಯೂಸ್ ಚಾನಲ್ ನೋಡಿ, ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿ, ದರ್ಶನ್ ಅವರು ಅರೆಸ್ಟ್ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಕಾರಣ, ದರ್ಶನ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಲಾಗಿದೆ. ಕಾರಣ ಯಾಕೆ ಅಂತಂದ್ರೆ ದರ್ಶನ್ ಅವರು ಅಕ್ರಮ ಸಂಬಂಧ ಹೊಂದಿದ್ದಾರೆ ಅಂತ ಅವರ ಅಭಿಮಾನಿಗಳು ಹಾಗೂ ಇತರರು ಮಾತಾಡಿಕೊಳ್ಳುವ ಹಾಗೆ ದರ್ಶನ್ ಅವರು ಪವಿತ್ರ ಗೌಡ ಅವರೊಂದಿಗೆ ಅಕ್ರಮ ಸಂಬಂಧವನ್ನು ಹೊಂದಿದ್ದಾರೆ, ಹೆಂಡತಿ ಮಕ್ಕಳು ಇದ್ರೂ ಕೂಡ ಅವರೊಂದಿಗೆ ಅಕ್ರಮ ಸಂಬಂಧವನ್ನು ಹೊಂದಿದ್ದಾರೆ ಅನ್ನೋ ಮಾತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಅದೇ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರೋದು ನಿಜ ಅನ್ನೋ ಹಾಗೆ ಪವಿತ್ರ ಗೌಡ ಅವರಿಗೆ ಸೋಷಿಯಲ್ ಮೀಡಿಯಾ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಅವರನ್ನ ಕೆಟ್ಟದಾಗಿ ಮಾತಾಡ್ತಾ ಇದ್ರು ಅನ್ನೋ ಕಾರಣಕ್ಕಾಗಿ ಯಾವುದೋ ಒಬ್ಬ ವ್ಯಕ್ತಿಯನ್ನ ದರ್ಶನ್ ಅವರು ಕರ್ಕೊಂಡು ಹೋಗಿ ಕೊಲೆ ಮಾಡಿದ್ದಾರೆ ಅನ್ನೋ ಮಾತು ಕೂಡ, ದರ್ಶನ್ ಹಾಗೂ ಅವರ ಸಹಚರರು ಕೊಲೆಯನ್ನ ಮಾಡಿದ್ದಾರೆ, ಹೊಡೆದಿದ್ದಾರೆ ಅನ್ನೋ ಮಾತು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ನ್ಯೂಸ್ ಚಾನಲ್ಲೇ ಹರಿದಾಡ್ತಾ ಇದೆ. ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡುವ ಮೂಲಕ ನಾವು ಹಾಕುವ ಮುಂದಿನ ವಿಡಿಯೋವನ್ನು ನಿಮಗೆ ಮೊದಲು ತಲುಪುವಂತಾಗಲಿ. ವೀಕ್ಷಕರೇ, ನಟ ದರ್ಶನ್ ಹಾಗೂ ಅವರ ಹತ್ತು ಜನ ಸಹಚರರನ್ನ ಪೊಲೀಸರು ಕೊಲೆ ಆರೋಪದ ಮೇಲೆ ಬಂಧನಕ್ಕೆ ಒಳಪಡಿಸಿದ್ದಾರೆ. ಕಾರಣ ಏನು ಅಂತಂದ್ರೆ ದರ್ಶನ್ ಅವರು ಪವಿತ್ರ ಗೌಡ ಅವರನ್ನ ಸ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದಾರೆ ಅಥವಾ ನಟ ದರ್ಶನ್ ಅವರು ಪವಿತ್ರ ಗೌಡ ಅವರೊಂದಿಗೆ ವಿವಾಹವಾಗಿದ್ದಾರೆ ಅನ್ನೋ ಹೇಳುವಂತ ಪವಿತ್ರ ಗೌಡ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿ ಸಾಮಾಜಿಕ ಜಾಲತಾಣದಲ್ಲಿ ಮೆಸೇಜನ್ನು ಮಾಡ್ತಾ ಇದ್ರು, ರಿಪ್ಲೈಯನ್ನು ಮಾಡ್ತಾ ಇದ್ರು, ಕೆಟ್ಟ ಕೆಟ್ಟದಾಗಿ ಮೆಸೇಜನ್ನು ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೇನೆ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿಯನ್ನ ದರ್ಶನ್ ಅಭಿಮಾನಿ ಬಳಗದ ವ್ಯಕ್ತಿಯೊಬ್ಬರು ಚಿತ್ರದುರ್ಗದಲ್ಲಿ ಅವರನ್ನ ಮೀಟ್ ಮಾಡಿ ಅವರನ್ನ ಮಾತಾಡಿಸಿ ಯಾವುದೋ ಕಾರಣಕ್ಕೆ ಅಂತ ಹೇಳ್ಬಿಟ್ಟು ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ. ಯಾರನ್ನ? ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿಯನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ. ಅವರನ್ನ ಆರ್ ಆರ್ ನಗರದ ವಿನಯ್ ಅನ್ನೋ ದರ್ಶನ್ ಸಹಚರರ ಮನೆಯಲ್ಲಿ ಅಥವಾ ಕಾರ್ ಶೆಡ್ನಲ್ಲಿ ಅವರನ್ನ ಬಂಧಿಸಿಡ್ತಾರೆ ಅಥವಾ ಅವರಿಗೆ ಅಲ್ಲಿ ಟಾರ್ಚರನ್ನ ಕೊಟ್ಟು ಆ ವ್ಯಕ್ತಿಯನ್ನ ಇಟ್ಕೊಂಡಿರ್ತಾರೆ. ಆ ಟಾರ್ಚರ್ ಕೊಟ್ಟಿದ್ದಂಥ ವ್ಯಕ್ತಿ ಯಾರು, ಪಡ್ಕೊಂಡಿದ್ದಂಥ ವ್ಯಕ್ತಿ ಯಾರಂದ್ರೆ ರೇಣುಕಾ ಸ್ವಾಮಿ ಅನ್ನೋ ಚಿತ್ರದುರ್ಗ ಮೂಲದ ಸಾಮಾಜಿಕ ಜಾಲತಾಣದಲ್ಲಿ ಪವಿತ್ರ ಗೌಡ ಅವರಿಗೆ ರಿಪ್ಲೈಯನ್ನು ಮಾಡಿದ್ರು, ಕೆಟ್ಟದಾಗಿ ರಿಪ್ಲೈಯನ್ನು ಮಾಡಿದ್ರು ಅಂತ ಹೇಳುವಂಥ ವ್ಯಕ್ತಿಯನ್ನ ಅವರು ಕರ್ಕೊಂಡು ಹೋಗಿ ಬೆಂಗಳೂರಿನಲ್ಲಿ, ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಬೆಂಗಳೂರಲ್ಲಿ ಕೂಡಿಟ್ಕೊಂಡಿರ್ತಾರೆ. ಅದು ದರ್ಶನ್ ಅವರ ಸಹಚರ ಆದಂಥ ವಿನಯ್ ಎಂಬ ಅವರ ಕಾರ್ ಶೆಡ್ನಲ್ಲಿ ಅವನನ್ನ ಕೂಡ ಹಾಕೋತಾರೆ. ಐದರಿಂದ ಆರು ಜನ ಆತನನ್ನ ಹೊಡಿತಾರೆ. ಆ ವ್ಯಕ್ತಿ ಕೂಡ ಕೆಲವೇ ತಿಂಗಳುಗಳ ಮುಂಚೆ ವಿವಾಹನವಾಗಿರ್ತಾರೆ. ಯಾರು? ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿ ಕೆಲವು ತಿಂಗಳುಗಳ ಮುಂಚೆ ಆತ ಮದುವೆ ಆಗಿರ್ತಾನೆ. ಆತನ ಪತ್ನಿ ಈಗ ಗರ್ಭಿಣಿಯಾಗಿರ್ತಾರೆ. ಅದೇ ವ್ಯಕ್ತಿಯನ್ನ ದರ್ಶನ್ ಅವರು ಪವಿತ್ರ ಗೌಡ ಅವರಿಗೆ ಕೆಟ್ಟದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟದಾಗಿ ಮೆಸೇಜ್ ಮಾಡ್ದ ಅನ್ನೋ ಕಾರಣಕ್ಕೆ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಆತನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಕಾರ್ ಶೆಡ್ನಲ್ಲಿ ಆತನಿಗೆ ಟಾರ್ಚರ್ನ ಕೊಡ್ತಾರೆ, ಹೊಡಿತಾರೆ. ಹೊಡೆದಾದ ನಂತರ ಆ ವ್ಯಕ್ತಿ ಮರಣವನ್ನ ಹೊಂದ್ತಾರೆ. ಮರಣ ಹೊಂದಿದ ನಂತರ ಆ ವ್ಯಕ್ತಿಯನ್ನ ಬೆಂಗಳೂರಿನಲ್ಲಿರುವಂತಹ ರಾಜಕಾಲುವೆಗೆ ಬಿಸಾಕ್ತಾರೆ. ಅದು ಕೂಡ ಕಾಮಾಕ್ಷಿ ಪಾಳ್ಯದ ಹತ್ತಿರ ಇರುವಂತಹ ಸತ್ವ ಅಪಾರ್ಟ್ಮೆಂಟ್ನ ಬಳಿಯಲ್ಲಿ ರಾಜಕಾಲುವೆಗೆ ಬಿಸಾಕ್ತಾರೆ. ಆ ಹೆಣ, ಆ ರಾಜಕಾಲುವೆಗೆ ಬಿಸಾಕಿದಂತಹ ಹೆಣ ಅಲ್ಲೇ ಉಳ್ಕೊಳ್ಳುತ್ತೆ, ನೀರಿನಲ್ಲಿ ತೇಲಿ ಹೋಗೋದಿಲ್ಲ. ಜಾಸ್ತಿ ಪ್ರಮಾಣದಲ್ಲೇ ನೀರು ಇರೋದಿಲ್ಲ, ಅದೇ ಕಾರಣಕ್ಕೆ ಅಲ್ಲಿ ತೇಲಿ ಹೋಗಿರೋದಿಲ್ಲ. ಆ ಸತ್ವ ಅಪಾರ್ಟ್ಮೆಂಟ ಬಳಿ ಇರುವಂತಹ ಸೆಕ್ಯೂರಿಟಿ ಅವರು ಪದ್ ಮೊದಲಾಗಿ ನೋಡ್ತಾರೆ. ಅದು ಕೂಡ ಅವರು ನೋಡಿ ಸೆಕ್ಯೂರಿಟಿ ನೋಡಿದಂತಹ ಸಮಯದಲ್ಲಿ ಆ ವ್ಯಕ್ತಿ ದೇಹವನ್ನ ನಾಯಿಗಳು ತಿಂತಾ ಇರ್ತವೆ. ಆ ನಾಯಿಗಳು ತಿಂತಾ ಇದ್ದಂತಹ ದೇಹವನ್ನ ನೋಡಿದಂತಹ ಆ ಸೆಕ್ಯೂರಿಟಿ ಆತನನ್ನ ಒನ್ ಒನ್ ಟೂಗೆ ಕರೆ ಮಾಡಿದ ನಂತರ ಸತ್ವ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ನಂತರ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಶವದ ಪತ್ತೆ ಕಾರ್ಯಕ್ಕೆ ಮುಂದಾಗ್ತಾರೆ. ನಂತರ ನಾಟಕ ಅನ್ನೋ ಹಾಗೆ ಹೆದರಿದ ರೇಣುಕಾ ಸ್ವಾಮಿಗೆ ಕಾರ್ಶೆಡ್ನಲ್ಲಿ ಹೊಡೆದು ಕೊಲೆ ಮಾಡಿ ಬಿಸಾಕಿದ್ದ ವ್ಯಕ್ತಿಗಳಲ್ಲಿ ಮೂರು ಜನ ಪೊಲೀಸ್ ಠಾಣೆಗೆ ಸರೆಂಡರ್ ಆಗ್ತಾರೆ. ಅದು ಕೂಡ ರೇಣುಕಾ ಸ್ವಾಮಿ ಮತ್ತು ನಮ್ಮ ನಡುವೆ ಹಣದ ವ್ಯವಹಾರವಿತ್ತು ಅನ್ನೋದನ್ನ ಪೊಲೀಸರಿಗೆ ಹೇಳ್ತಾರೆ. ಆದರೆ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಠಾಣೆಗೆ ಹಾಜರಾದ ಮೂರು ಜನ ವ್ಯಕ್ತಿಗಳ ಫೋನ್ ಕಾಲ್ ಡೀಟೇಲ್ಸ್ ಹಾಗೂ ಇನ್ನಿತರ ದಾಖಲೆಗಳನ್ನು ಗಮನಿಸಿದ ಪೊಲೀಸರಿಗೆ ಇದು ಹಣದ ವಿಚಾರವಲ್ಲ, ಇನ್ಯಾವುದೋ ಬೇರೆ ವಿಚಾರವಿದೆ ಎಂದು ತಿಳಿದಾಗ ಪೊಲೀಸ್ ಶೈಲಿಯಲ್ಲಿ ವಿಚಾರಣೆ ನಡೆಸಿದಾಗ ದರ್ಶನ್ ಅವರ ಹೆಸರನ್ನ ಹೊರಹಾಕ್ತಾರೆ. ಆಗ ಪವಿತ್ರ ಗೌಡ ಅವರ ವಿಷಯ ಹೊರಗೆ ಬರುತ್ತೆ. ಅದೇನೇ ಇರಲಿ, ನಟ ದರ್ಶನ್ ಈ ವಿಚಾರವಾಗಿ ಎಂಟ್ರಿ ಆಗಿದ್ದೇ ಆದರೆ, ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿಗೆ ದರ್ಶನ್ ಸುಪಾರಿ ಕೊಟ್ಟಿದ್ದೇ ಆದರೆ, ಟಾರ್ಚರ್ ಕೊಡಿಸಿದ್ದೇ ಆದರೆ ದರ್ಶನ್ ಅಭಿಮಾನಿಗಳು ಹಾಗೂ ಕನ್ನಡ ಚಿತ್ರರಂಗಕ್ಕೆ ನಾಚಿಕೆಗೇಡಿನ ಕೆಲಸವಾಗುತ್ತೆ. ಯಾಕಂದ್ರೆ ರೇಣುಕಾ ಸ್ವಾಮಿ ಪವಿತ್ರ ಗೌಡ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅಸಭ್ಯವಾಗಿ ವರ್ತನೆ ಮಾಡಿದ್ದೇ ಆದರೆ ಅದನ್ನ ಸೈಬರ್ ಪೊಲೀಸರಿಗೆ ದೂರು ನೀಡಬಹುದಿತ್ತು. ಅದನ್ನ ಪೊಲೀಸರೇ ನೋಡಿಕೊಳ್ತಾ ಇದ್ರು. ಒಬ್ಬ ವ್ಯಕ್ತಿಗೆ ವಿಚಾರಣೆ ನಡೆಸಿ ಹಲ್ಲೆ ಮಾಡಿ ಆತನನ್ನ ಕೊಲೆ ಮಾಡುವ ಅಧಿಕಾರ ಯಾವ ವ್ಯಕ್ತಿಗೂ ಇಲ್ಲ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಆದರೆ ಪವಿತ್ರ ಗೌಡ ಅವರಿಗೆ ಮೆಸೇಜ್ ಮಾಡಿದ್ರೆ ನಟ ದರ್ಶನ್ ಯಾಕೆ ಎಂಟ್ರಿ ಆಗ್ತಾರೆ? ಪವಿತ್ರ ಗೌಡ ಅವರ ಹೆಂಡತಿ ಅಲ್ವಲ್ಲ, ಪವಿತ್ರ ಗೌಡ ನನ್ನ ಹೆಂಡತಿ ಅಂತ ದರ್ಶನ್ ಎಲ್ಲೂ ಹೇಳಿಲ್ವಲ್ಲ, ಅವರ ವಿಷಯಕ್ಕೆ ದರ್ಶನ್ ಯಾಕೆ ಎಂಟ್ರಿ ಆಗಬೇಕು ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕಾಡುತ್ತೆ. ಅದೇನೇ ಇರಲಿ, ಜನರ ಹಣದಿಂದ ಶೋಕಿ ಮಾಡೋ ಈ ಹೀರೋಗಳು ಸಾಮಾನ್ಯ ಜನರನ್ನ ಏನೇ ಮಾಡಿದ್ರೂ ನಡೆಯುತ್ತೆ ಅನ್ನೋ ಅಹಂಕಾರ ನಟರಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಅದಕ್ಕೆ ಕಾರಣ ಹುಚ್ಚು ಅಭಿಮಾನಿಗಳ ಕಾರಣವಾಗಿರ್ತಾರೆ. ನಾವು ಹೀರೋಗಳು ಏನೇ ಮಾಡಿದ್ರೂ ಅಭಿಮಾನಿಗಳು ನಮ್ಮ ಬೆಂಬಲಕ್ಕೆ ನಿಲ್ತಾರೆ ಅನ್ನೋ ಅಹಂಕಾರವಷ್ಟೇ.